ವರ ವರ ಲಾಂಛನ ಅಂತಾರಲ್ಲ, ಇಲ್ಲಿ ಐತೆ ವರ ಇದು.
ಹ್ಮ್. ಹ್ಮ್.
ವಿಜಯನಗರ ಸಾಮ್ರಾಜ್ಯದ ಲಾಂಛನ ಇದು.
ಹ್ಮ್.
ಇದು ಕಥಾ ನಿರೂಪಕ ಶಿಲ್ಪಗಳಿವು.
ಹ್ಮ್.
ಹೌದಾ?
ಹ್ಮ್.
ವೀರರ ದೃಶ್ಯವನ್ನು ತೋರ್ಸಿರ್ಲಿ.
ಹ್ಮ್.
ಇದು ತುರ್ಗೋಳ್ ವೀರ್ಗಲ್ ಅಂತಾರೆ ಇದಕ್ಕ.
ಹ್ಮ್.
ಇಲ್ಲಿಂದ ಇದೈತಲ್ಲ ಪೆನಲ್, ತುರ್ಗೋಳ್ ವೀರ್ಗಲ್ ಅಂತಾರೆ ಇದಕ್ಕ.
ಹ್ಮ್. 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 ಹ್ಮ್.
ಇಲ್ಲಿ ನೋಡಿಲ್ಲ, ಇಲ್ಲಿ ಜಿಂಕೆ ಜಿಂಕೆ ಬೇಟೆ ಮಾಡಕತ್ತ ಅಲ್ಲಿ ಒಬ್ಬ ವೀರ ಜಿಂಕೆ ಬೇಟೆಯನ್ನು ಮಾಡಕತ್ತಾನ ಅಲ್ಲಿ.
ಹ್ಮ್. ಹ್ಮ್. ಜಿಂಕೆ. ಹ್ಮ್. ವೀರ. ಹ್ಮ್. ಹ್ಮ್.
ಇಲ್ಲಿ ಹುಲಿ ಹುಲಿನೂ ತೋರ್ಸೋಡಿಗ, ಹುಲಿನೂ ಐತೆ.
ಹ್ಮ್. ಹ್ಮ್.
ಇಲ್ಲಿ ಐತೆ ನೋಡಿ ಈಗ.
ಹ್ಮ್.
ಹೋತ್ ಮರಿ ಟಗರು, ಟಗರು ಆಕಳ ಅಂತಾರಲ್ಲ, ಆಕಳ ಇದೆ.
ಹ್ಮ್. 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 ಹ್ಮ್.
ಇದು ನಾಯಿ.
ಹ್ಮ್. ಹ್ಮ್. ನಾಯಿ.
ಹ್ಮ್
ಇದ್ಯಾವ ಚಿತ್ರ ಇಲ್ಲಿ ಐತಲ್ಲ?
ಯಾವ್ದು ಇದು? ಆನೆ ಕುದುರೆ, ಕುದುರೆ ಇದೆ.
ಕುದುರೆ.
ಒಬ್ಬ ಸೈನಿಕ ಕುದುರೆಯನ್ನು ತಗೊಂಡು ಹೋಗ್ತಕ್ಕಂಥದ್ದು ಇದು ಪೆನಲ್.
ಹ್ಮ್.
ಇದು ಕುದುರೆಗಳನ್ನ ತೋರ್ಸಾರ. ಇದು ಇಷ್ಟು ಪೆನಲ್ ಕುದುರೆಗಳಿದೆ.
ಹ್ಮ್.
ಈ ಪೆನಲ್ ಬರೀ ಯುದ್ಧದ ದೃಶ್ಯಗಳು. ಹೌದಾ?
ಕೆಳಗಡೆ. ಹ್ಮ್.
ಇದಕ್ಕೆ ನೋಡಿಲ್ಲ, ಇದಿಷ್ಟು ಯುದ್ಧದ ದೃಶ್ಯಗಳು.
ಹ್ಮ್. ಹ್ಮ್. ಹ್ಮ್.
ಇದು ಇಲ್ಲ ನೋಡಪ್ಪ, ಇಲ್ಲೇ ಹಂದಿ, ಹಂದಿ ಬೇಟೆ, ಜಿಂಕೆ ಬೇಟೆ.
ಹ್ಮ್. ಕೆಳಗಡೆ. ಹ್ಮ್. ಹ್ಮ್. ಹಂದಿ ಬೇಟೆ, ಜಿಂಕೆ ಬೇಟೆ.
ಇಲ್ಲಿ ನೋಡಿ, ಇಲ್ಲಿ ಮುಂದೆ ಇಲ್ಲಿ ಕಾಣ್ತೈತ ನಾಯಿ,
ಹ್ಮ್. ನಾಯಿ.
ಜಿಂಕೆ ಬೇಟೆ ಮಾಡಿದ್ದನ್ನ ಹೊಡ್ಯಾಕತ್ತಾವ ಅಲ್ಲಿ.
ಹ್ಮ್.
ಇದೆಲ್ಲ ಯುದ್ಧ ದೃಶ್ಯಗಳು. ಎರಡನೇ ಪೆನಲ್ ಏನಪ್ಪಾ ಅಂದ್ರ, ಮಾನೋಮಿ ದೀಪದಲ್ಲಿರ್ತಕ್ಕಂಥ ಈ ಸುತ್ತಮುತ್ತಲೆಲ್ಲ ಮೊದಲನೇ ಪಟ್ಟಿಕೆಯಲ್ಲಿ ಕುದುರೆಗಳನ್ನ ವೀರರು ಸವಾರರು ಒಯ್ತಿರ್ತಕ್ಕಂಥದ್ದು ಯುದ್ಧ ದೃಶ್ಯಗಳನ್ನು ತೋರ್ಸ್ಯಾರ.
ಹ್ಮ್. ಹ್ಮ್. ಹ್ಮ್.
ಎರಡನೇದೈತಲ್ಲ ವೀರಗಲ್ಲನ್ನು ತೋರ್ಸ್ಯಾರ ಎರಡನೇ ಪೆನಲ್ ವಿಶೇಷವಾಗೈತಿ.
ಹ್ಮ್. ಹ್ಮ್. ಹ್ಮ್.
ಮೂರನೇ ಪೆನಲ್ ನೋಡಿ ಈಗ ಅಲ್ಲಿ ಆನೆ ಗಜಗಳ ಪಡೆ ಐತೆ, ದೃಶ್ಯಗಳು ಕುದುರೆಗಳದ್ದು.
ಹ್ಮ್. ಹ್ಮ್.
ಆಮೇಲೆ ಇಲ್ಲಿ ನೃತ್ಯಗಳ ಶಿಲ್ಪಗಳನ್ನ ತೋರ್ಸ್ಯಾರ.
ಹ್ಮ್.
ಈ ತರ ಇರ್ತೈತೆ ಅದು. ವೈಚಾರಿಕತೆ ಇದ್ರ ಹಿನ್ನೆಲೆ ಕಥಾ ನಿರೂಪಕ ಶಿಲ್ಪಗಳನ್ನ ಅಂತಾರೆ ಇದಕ್ಕೆ.
ಹ್ಮ್.
ನೋಡಿಲ್ಲ ಈಗ ಯಾವ್ರಲ್ಲಿ ನೃತ್ಯ ನರ್ತಕಿಯರು ನೃತ್ಯ ಮಾಡ್ತಕ್ಕಂಥ ಪೆನಲ್ ಇದೆ.
ಹ್ಮ್.
ಹೌದಾ? ಈ ಬಿಡಿ ಬಿಡಿ ಭಾಗಗಳನ್ನ ತಂದು ಇಲ್ಲಿ ಇಲ್ಲಿ ಇದು ಮಾಡ್ರಿ, ಇನ್ನ ಅಟ್ಯಾಚ್ ಮಾಡ್ರ.
ಹ್ಮ್.
ಇಲ್ಲ ಐತ್ ನೋಡ. ಹೌದಾ? ನೃತ್ಯ ಶಿಲ್ಪಗಳಿದೆ ಐತೆ ಅಲ್ಲಿ. ಇಲ್ಲಿಂದ ಈ panel same as it is ಅಲ್ಲಿ ಐತ್ ನೋಡು.
ಹ್ಮ್. ಹ್ಮ್.
ಅಲ್ಲಿಂದ ಕಂಟಿನ್ಯೂ ಹಂಗ ಐತಿ ಅದು.
ಹ್ಮ್.
ಮೊದಲ ಯುದ್ಧ ದೃಶ್ಯಗಳು, ಆಮೇಲೆ ಕಥಾ ನಿರೂಪಕ ಶಿಲ್ಪಗಳು.
ಹ್ಮ್.
ಹಾ, ಇವೆಲ್ಲ ಕಂಟಿನ್ಯೂಸ್ ಆಗಿರ್ತೈತಿ. ಆಮೇಲೆ ನೋಡಿಲ್ಲ, ಇದೊಂಥರ ಅಧಿಷ್ಠಾನ ಕಣ ಕಾಣುತ್ತಿಲ್ಲ ನಿನಗೆ? ಒಂದು ದೇವಸ್ಥಾನದ ಅಧಿಷ್ಠಾನ ಕಣ ಕಾಣುತ್ತಿಲ್ಲ?
ಹ್ಮ್.
ಹ್ಮ್ ಸಿಂಹಪೀಠ ಇದೆ.
ಹ್ಮ್.
ಇದು ಒಂದು ಸಿಂಹಪೀಠ ಇದೆ.
ಹ್ಮ್.
ಯಾವ್ದೋ ಒಂದು ಮೂರ್ತಿ ಇದೆ ಇಂತಂದಿಲ್ಲ ಇಟ್ರ ಜಾಯಿಂಟ್ ಮಾಡ್ರಿ ಅದನ್ನ, ಕೂಡ್ಸ್ಯಾರ ಇಲ್ಲೇ ಒಂದೊಂದ್ ಒಂದೊಂದೊಂದು ಕೂಡ್ಸಿ ಕೂಡ್ಸಿ ಮಾಡ್ರ ದೇವಸ್ಥಾನ ತರ ರೂಪ ತೋರ್ಸ್ಯಾರ.
ಹ್ಮ್. ಇವೆಲ್ಲ ಏನು ಇವೆಲ್ಲ?
ಇವೆಲ್ಲ ಗಜಪಡೆ.
ಹ್ಮ್.
ಇಲ್ಲಿ ಒಬ್ಬ ಗಜನ ಪಳಗಿಸ್ತಿರ್ತಕ್ಕಂಥದ್ದು ಮಾವುತ ನೋಡಗ ಪಳಗಿಸಕತ್ತಾನ ಇಲ್ಲಿ ಅನ್ಸುತ್ತಿಲ್ಲ ಇಲ್ಗ?
ಹ್ಮ್. ಹ್ಮ್. ಹ್ಮ್.
ಆನೆಯೊಂದಿಗೆ ಯುದ್ಧದ ಹೋರಾಟದ ದೃಶ್ಯ ಇದೆ.
ಹ್ಮ್.
ಇಲ್ಲೇ ಒಬ್ಬ ವೀರರಿಬ್ರು ಆನೆ ಚುಚ್ಚಕತ್ತಾರ.
ಹ್ಮ್.
ಒಂದ್ ವೀರನ ಕಾಲ ಹಾಕಿ ತುಳಿಯಾಕತೈತಿ ಆನೆ.
ಹ್ಮ್.
ನೋಡು ನೋಡದ ದೃಶ್ಯ ನೋಡ.
ಹ್ಮ್.
ಹೌದನ?
ಹ್ಮ್. ಮುಂದೆ ಮುಂದೆ ಈ ಕಡೆ ಈ ಕಡೆ ಇವೇನು?
ಇವೆಲ್ಲ ನೃತ್ಯ ಶಿಲ್ಪಗಳು ಇವೆಲ್ಲ ನೋಡ್ಗ,
ಹ್ಮ್. ಆ ಕಡೆ ಏನು ಇರೋದು ಅಲ್ಲಿ ಎಲ್ಲ?
ಇವೆಲ್ಲ ನೃತ್ಯ ಶಿಲ್ಪಗಳು ಇವೆಲ್ಲ.
ಹ್ಮ್. ಹ್ಮ್. ಹ್ಮ್.
ಇವು ಅವತನ ಕೂಟ ಇದ್ದಾಗ ನೋಡಿ ಏರ್ಪಡಿಸಿರ್ತಲ್ಲ ಕುಡಿಯೋದು.
ಹ್ಮ್. ಹ್ಮ್.
ನೋಡಿಲ್ಲ ನೋಡಿಲ್ಲ ಇದು ದೃಶ್ಯ ಹೆಂಗೈತೆ.
ಹ್ಮ್. ಹ್ಮ್.
ಒಬ್ಬ ರಾಜ ನರ್ತಕಿಯರ ಮಧ್ಯೆ ತಬಲ ಬಾರ್ಸ್ಕೊಂತ ಕುಂದಿರ್ತಾನಲ್ಲ ಅವನು, ಆ ಥರ ದೃಶ್ಯ ಅದು.
ಹ್ಮ್. ಹ್ಮ್. ಹ್ಮ್.
ಒಂದ ಶಾರ್ಟ್ ಮಾಡ, ಶಾರ್ಟ್ ಕಾಣ್ ಮಾಡ.